Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗೊಂದಲ ಇರುವುದಿಲ್ಲ ಎಂಬ ಸಿಎಂ ಡಿಸಿಎಂ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾವು ಅದನ್ನೇ ಹೇಳಿದ್ವಿ, ಅದರಲ್ಲಿ ಹೊಸದೇನಿದೆ? ಅವ್ರೇನ್ ಹೇಳಿದ್ದಾರೋ ನಾವು ಅದನ್ನ ಮೊದಲು ಹೇಳಿದ್ವಲ್ಲ, ಎಲ್ಲ ಶಾಂತಿ ಆಗುತ್ತೆ, ಇವತ್ತಲ್ಲ ನಾಳೆ ತಣ್ಣಗಾಗುತ್ತೆ ಅಂತ ಹೇಳಿ ಸತೀಶ್ ಜಾರಕಿಹೊಳಿ ಕೂಡ ಅದಕ್ಕೆ ಪೂರಕವಾಗುವಂತೆ ಮಾತಾಡಿದ್ದಾರೆ. ಅದರಲ್ಲಿ ಹೊಸದೇನಿಲ್ಲ. ರಾಜಕೀಯದಲ್ಲಿ ಇವೆಲ್ಲ ನಡೀತಾ ಇರುತ್ತೆ, ಕಾಮನ್ ಪ್ರೊಸೀಜರ್ ಇದು. ನಾಳೆಯಿಂದ ಅಭಿವೃದ್ಧಿ ಬಗ್ಗೆ, ಸಂಘಟನೆ ಬಗ್ಗೆ ಗಮನ ಹರಿಸೋದು ನಮ್ಮ ಕೆಲಸ ಆಗಿದೆ. ಅಭಿವೃದ್ಧಿ ಕೆಲಸಗಳು ನಿಂತೋಗಿದ್ದಾವೆ, ಗೊಂದಲ ಬಗೆಹರಿದಿದೆ ಅಂತ ಹೇಳಿ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಈಗಾದರೂ ಬಗೆಹರಿದಿದೆ ಅನ್ನೋದೇ ಸಮಾಧಾನ, ಮುಗಿಯುತ್ತೆ ಅನ್ನೋದು ನಮ್ಮ ಭಾವನೆ. ಅಧಿಕಾರ ಹಂಚಿಕೆ ಚರ್ಚೆ ಬರುತ್ತಾ ಎಂಬ ಪ್ರಶ್ನೆ ಮುಂದೆ ಯಾವಾಗಾದರೂ ಬಂದಾಗ ನೋಡೋಣ ಅಂತ ಹೇಳಿದ್ದಾರೆ.
ಸೊ ಆಗಿದ್ದು ಒಳ್ಳೆ ಬೆಳವಣಿಗೆ ಆಗಿದೆ. ರಾಜಕೀಯ ಇವೆಲ್ಲ ಸ್ವಾಭಾವಿಕ, ಏನೇ ಮಾಡ್ಲಿಕ್ಕೆ ಆಗೋಲ್ಲ. ಸೊ ಕೊನೆಗೆ ಇತ್ಯರ್ಥ ಆಗಿದೆ, ಅದೇ ಒಳ್ಳೆ ಒಳ್ಳೆ ಸಮಾಧಾನ.
ಅಂದ್ರೆ ಈಗ ಅದ
ಆಯ್ತು, ನಾಳಿಂದ ಇವತ್ತಿಂದ ಡೆವಲಪ್ಮೆಂಟು, ಸಂಘಟನೆ ಕಡೆ ಹೆಚ್ಚು ಪಕ್ಷ ಶಾಸಕರು ಗಮನ ಕೊಡಬೇಕು. ಸೊ ಆಗಿದ್ದು ಒಳ್ಳೆ ಬೆಳವಣಿಗೆ ಆಗಿದೆ.
ಅಂದ್ರೆ ಬಟ್ ಯಾರು ಒಪ್ಕೊಳ್ಳಿಲ್ಲ ಸರ್, ಅವರು ಒಪ್ಕೊಳ್ಳಿಲ್ಲ, ಇವರು ಒಪ್ಕೊಳ್ಳಿಲ್ಲ. ಅಂದ್ರೆ 2.5 ವರ್ಷ 2.5 ವರ್ಷ ಕಂಡೀಷನ್ ಆಗೈತೋ ಇಲ್ಲ ಅನ್ನೋದ್ರ ಬಗ್ಗೆ ಮತ್ತೆ ಅದು ಗೊಂದಲ ಮುಂದುವರಿತು.
ಇಲ್ಲ ಇಲ್ಲ, ಅದು ಪ್ರಶ್ನೆ ಬರೋಲ್ಲ. ಇಬ್ರು ಒಂದಿದ್ದಾರೆ ಅಂದ್ರೆ ಮುಗಿದೋಯ್ತು.
ವೀರಪ್ಪ ಮೊಯ್ಲಿ ಅವ್ರು ಹೇಳ್ತಾರೆ, ಅಂದ್ರೆ ಈ high command ಅವಾಗ ಗಂಭೀರವಾಗಿ ಪರಿಗಣಿಸಿದ್ರೆ ಇಷ್ಟೊಂದು ದೊಡ್ಡದಾಗ್ತಿರ್ಲಿಲ್ಲ ಅಂತ ಹೇಳ್ತಾರೆ.
ಇಲ್ಲ, ಆಯ್ತು, ಅವಾಗ ಆಗ್ಬಿಟ್ಟು ಈಗಾರ ಆಗಿದೆ. ಸೊ ಮುಗಿದಿದೆ, ಅದೊಂದು ಸಮಾಧಾನ ಅಷ್ಟೇ.
ಅಂದ್ರೆ ಇಲ್ಲಿಗೆ ಮುಗಿತ ಅಂತೀರಿ ಸರ್ ಮುಂದೆ?
ಮುಗಿತಾ ಎಲ್ಲರೂ ನಮ್ಮ ಭಾವನೆ. ಯಾಕಂದ್ರೆ ಅವರೇ ಇಬ್ರು ನಾಯಕರು ಒಟ್ಟಾಗಿ ಹೇಳಿದ್ಮ್ಯಾಗ ಮುಗಿಲೇಬೇಕಂತ ನಮ್ಮ
ಮತ್ತೆ ಏನಾದ್ರೂ ಅಧಿಕಾರ ಹಂಚಿಕೆ ಚರ್ಚೆ ಬರಲ್ಲ ಮುಂದೆ?
ಸದ್ಯ ಬರ್ಲೇ, ಮುಂದೆ ಯಾವಾಗ ಬಂದ ನೋಡೋಣ. ಈಗಂತಿ ಪೂರ್ಣ ಹೇಳಿದ್ದಾರೆ. ರಾಜಕೀಯ ಇವೆಲ್ಲ ಸ್ವಾಭಾವಿಕ, ಏನೇ ಮಾಡ್ಲಿಕ್ಕೆ ಆಗೋಲ್ಲ. ಸೊ ಕೊನೆಗೆ ಇತ್ಯರ್ಥ ಆಗಿದೆ, ಅದೇ ಒಳ್ಳೆ ಒಳ್ಳೆ ಸಮಾಧಾನ.